ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೇ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಮೀನರಾಶಿಯ ಒಂದು ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ. ಅಂದರೆ ಮೀನರಾಶಿ ವಿಷಯ ಅಂತಲ್ಲ ಇದು. ನೀವು ಪ್ರತಿ ಬಾರಿ ಈ ಥರ ವಿಡಿಯೋ ಮಾಡಿದಾಗ ಕನ್ಫ್ಯೂಸ್ ಮಾಡ್ಕೋತೀರಾ. ಇದು ಬಂದು ರಾಶಿ ವಿಡಿಯೋ ಅಲ್ಲ, ಇದು ನಿಮ್ಮ ಜಾತಕದಲ್ಲಿ ನಿಮ್ಮ horoscope ಅಂದರೆ ನಿಮ್ಮ ಭಾವಕುಂಡಲಿಯಲ್ಲಿ ನಿಮ್ಮ ಹತ್ರ ಜಾತಕ ಇದ್ದರೆ ನಿಮ್ಮ ಜಾತಕದಲ್ಲಿ ಮೀನರಾಶಿಯಲ್ಲಿ ಯಾವ್ಯಾವ ಗ್ರಹಗಳಿದ್ರೆ ಹೆಚ್ಚು ಶುಭಯೋಗ ಕೊಡ್ತವೆ, ಅತ್ಯಂತ ಹೆಚ್ಚು ಶುಭ ಫಲಗಳನ್ನು ಕೊಡ್ತವೆ, ಅದು ಆ ದಶೆಗಳು ಬಂದಾಗ ಅಂತ ತಿಳಿಸ್ತಕ್ಕಂಥ ವಿಡಿಯೋಗಳು. ಸೊ ಹಾಗಾಗಿ ನಿಮ್ಮ ಆಲ್ರೆಡಿ ನಾನು ಮೇಷ, ವೃಷಭ, ಮಿಥುನ, ಸಿಂಹ, ತುಲಾ, ವೃಶ್ಚಿಕ, ಕುಂಭ, ಮಕರ ಎಲ್ಲ ವಿಡಿಯೋಗಳು ಮಾಡಿದ್ದೀನಿ. ಈಗ ಮೀನ, ಧನುಸ್ಸು, ಕಟಕ ಬಾಕಿ ಇದೆ. ಹಾಗಾಗಿ ಮೀನರಾಶಿ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡ್ಕೊಳ್ಳಿ, ನಿಮ್ಮ ಜಾತಕದಲ್ಲಿ ನಿಮ್ಮ ಭಾವಕುಂಡಲಿಯಲ್ಲಿ ಮೀನರಾಶಿಯಲ್ಲಿ ನಾನು ಹೇಳ್ತಕ್ಕಂಥ ಪರಿಸ್ಥಿತಿಯಲ್ಲಿ ಗ್ರಹಗಳಿದ್ದಾಗ, ಇಂತಿಂಥ ಗ್ರಹಗಳು ಅಂತಿದ್ದಾಗ, ಇಂಥ ಮನೆಯಲ್ಲಿ ಅಂತಿದ್ದಾಗ ಖಂಡಿತವಾಗ್ಲೂ ಆ ದಶೆಗಳಲ್ಲಿ ಅಥವಾ ಆ ಗ್ರಹಗಳ ಭುಕ್ತಿಗಳಲ್ಲಿ ಉತ್ತಮವಾದಂಥ ಶುಭಫಲಗಳನ್ನ ಕೊಟ್ಟೇ ಕೊಡ್ತವೆ. ಕೆಲವೊಂದಷ್ಟು ಮೈನಸ್ ಪಾಯಿಂಟ್ಸ್ ಇರುತ್ತೆ, ಅದು ನೋಡ್ಕೊಳ್ಳಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ವಿಡಿಯೋ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ, ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಈಗ ವಿಚಾರಕ್ಕೆ ಬರೋಣ. ಮೊದಲನೇದಾಗಿ ಈ ಮೀನರಾಶಿ ಬಂದು ಗುರುವಿನ ರಾಶಿ. ಮೀನರಾಶಿಯ ಅಧಿಪತಿ ಬಂದು ಗುರುಗ್ರಹ, ಗುರುವಿನ ಸ್ವಕ್ಷೇತ್ರ ಆಗ್ತದೆ. ಹಾಗೂ ಈ ಮೀನರಾಶಿಯಲ್ಲಿ ಶುಕ್ರಗ್ರಹ ಉಚ್ಚನಾಗುತ್ತಾನೆ. ಶುಕ್ರನಿಗೆ ಉಚ್ಚ ಸ್ಥಾನ ಇದು. ಮೀನರಾಶಿ ಬಂದು ಶುಕ್ರನಿಗೆ ಉಚ್ಚ ಸ್ಥಾನ. ನಂತರ ಈ ಮೀನರಾಶಿಯಲ್ಲಿ ಬುಧನು ನೀಚನಾಗುತ್ತಾನೆ. ಬುಧನಿಗೆ ನೀಚ ಸ್ಥಾನ ಇದು. ಹಾಗಾಗಿ ಗುರುಗೆ ಸ್ವಕ್ಷೇತ್ರ, ಶುಕ್ರನಿಗೆ ಉಚ್ಚ ಸ್ಥಾನ, ಬುಧನಿಗೆ ನೀಚ ಸ್ಥಾನ. ನಂತರ ಇದು ಬಂದು ಜಲತತ್ವ ರಾಶಿ. ಜಲತತ್ವ ರಾಶಿ ಉತ್ತರ ದಿಕ್ಕು. ಈ ರಾಶಿಯ ದಿಕ್ಕು ಬಂದು ಉತ್ತರ ದಿಕ್ಕು. ಇನ್ನು ವಿಶೇಷವಾಗಿ ಹೇಳೋದಾದ್ರೆ ನೋಡಿ, ಇದರಲ್ಲಿ ಶುಕ್ರ ಏನಾದರೂ ಮೀನರಾಶಿಯಲ್ಲಿದ್ದು, ಸಾಮಾನ್ಯವಾಗಿ ಶುಕ್ರ ಮೀನರಾಶಿಯಲ್ಲಿದ್ದರೆ ಶುಕ್ರ ಉಚ್ಚನಾಗುತ್ತಾನೆ. ಜೊತೆಲಿ ಬುಧ ಇದ್ರೆ ಬುಧ ಆಕ್ಚುಲಿ ಬಂದು ಬುಧ ಮೀನರಾಶಿಯಲ್ಲಿದ್ದರೆ ನೀಚನಾಗುತ್ತಾನಲ್ವಾ. ಆದರೆ ಶುಕ್ರನು ಮೀನರಾಶಿಯಲ್ಲಿದ್ದು ಜೊತೆಲಿ ಬುಧ ಇದ್ದರೆ ಬುಧನಿಗೆ ನೀಚಭಂಗ ರಾಜಯೋಗ ಉಂಟಾಗ್ತದೆ. ನಂತರ ಒಂದ್ ವೇಳೆ ಶುಕ್ರ ಇಲ್ಲ, ಕೇವಲ ಬುಧ ಇದ್ದ ಅಂದ್ರೆ ಜೊತೆಲಿ ಗುರು ಬಂದ್ರೆ, ಗುರು ಮತ್ತು ಬುಧ ಈ ಎರಡು ಗ್ರಹಗಳೂ ಮೀನರಾಶಿಯಲ್ಲಿದ್ದಾಗ ಬುಧನಿಗೆ ನೀಚಭಂಗ ರಾಜಯೋಗ ಉಂಟಾಗ್ತದೆ. ಆಗ ಬುಧನಿಂದ ಒಳ್ಳೆ ಫಲಗಳ ಶುಭ ಫಲಗಳನ್ನ ನಿರೀಕ್ಷೆ ಮಾಡಬಹುದು. ಯಾಕೆಂದ್ರೆ ಸಾಮಾನ್ಯವಾಗಿ ಬುಧ ಮೀನರಾಶಿಯಲ್ಲಿ ನೀಚ ಆಗ್ತಾನೆ. ಆದರೆ ಬುಧ ಮೀನರಾಶಿಯಲ್ಲೂ ಇದ್ದು ಜೊತೆಲೆ ಗುರು ಇದ್ರೆ ಅಥವಾ ಜೊತೆಲೆ ಶುಕ್ರನಿದ್ರೆ ಖಂಡಿತವಾಗ್ಲೂ ನೀಚಭಂಗ ರಾಜಯೋಗ ಉಂಟಾಗ್ತದೆ. ಇದೊಂದೇ ವಿಧಾನ ಅಲ್ಲ, ನೀಚಭಂಗ ರಾಜಯೋಗ ಆಗೋದಕ್ಕೆ ಬಹಳ ಬಹಳ ಬೇರೆ ಇನ್ನೂ ಕೆಲವೊಂದು ಮಾರ್ಗಗಳಿದೆ. ಗುರು ಏನಾದರೂ ಕರ್ಕಾಟಕದಲ್ಲಿ ಉಚ್ಚನಾದ್ರೂ ಸಹ ಬುಧನಿಗೆ ನೀಚಭಂಗ ಆಗ್ತದೆ, ಅದು ಬೇರೆ ವಿಚಾರಗಳು. ನಾನು ಆ ಮನೆಯಲ್ಲಿ ಇರ್ತಕ್ಕಂಥ ಗ್ರಹಗಳು ಮಾತ್ರ ತಿಳಿಸ್ಕೊಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಮೀನರಾಶಿಯಲ್ಲಿ ಬರ್ತಕ್ಕಂಥದ್ದು ಮೂರು ನಕ್ಷತ್ರಗಳು. ಎಲ್ಲಾ ರಾಶಿಗಳು ಮೂರು ಮೂರು ನಕ್ಷತ್ರ ಬರುತ್ತೆ. ಇಲ್ಲಿ ಮೊದಲನೇದಾಗಿ ಮೀನರಾಶಿಯಲ್ಲಿ ಬರ್ತಕ್ಕಂಥ ನಕ್ಷತ್ರ ಬಂದು ಪೂರ್ವ ಭಾದ್ರಪದ ನಕ್ಷತ್ರ. ಪೂರ್ವ ಭಾದ್ರಪದ ನಕ್ಷತ್ರದ 1, 2, 3 ಮೂರು ಪಾದಗಳು ಕುಂಭರಾಶಿಯಲ್ಲೇ ಹೊರಟೋಗುತ್ತೆ. ಕುಂಭರಾಶಿಯಲ್ಲಿ ಪೂರ್ವಭಾದ್ರ ನಕ್ಷತ್ರದ 1, 2, 3 ಹೋದ್ರೆ ಉಳಿತಕ್ಕಂಥ ಕೊನೆಯ ಪಾದ ನಾಲ್ಕನೇ ಪಾದ ಮಾತ್ರ ಮೀನರಾಶಿಗೆ ಬರುತ್ತೆ. ಈ ಪೂರ್ವ ಭಾದ್ರಪದ ನಕ್ಷತ್ರದ ಅಧಿಪತಿ ಗ್ರಹ ಬಂದು ಗುರುಗ್ರಹ. ನಂತರ ಬರ್ತಕ್ಕಂಥದ್ದು ಉತ್ತರ ಭಾದ್ರಪದ ನಕ್ಷತ್ರ. ಉತ್ತರ ಭಾದ್ರಪದ ನಕ್ಷತ್ರ ಬಂದು ಶನಿಯ ನಕ್ಷತ್ರ. ಈ ನಕ್ಷತ್ರಕ್ಕೆ ಅಧಿಪತಿ ಬಂದು ಶನಿ ಗ್ರಹ. ಸಂಪೂರ್ಣ ನಾಲ್ಕು ಪಾದಗಳನ್ನು ಇದೇ ರಾಶಿಯಲ್ಲೇ ಬರುತ್ತೆ. ನಂತರ ಬರ್ತಕ್ಕಂಥದ್ದು ರೇವತಿ ನಕ್ಷತ್ರ. ಈ ರೇವತಿ ನಕ್ಷತ್ರಕ್ಕೆ ಅಧಿಪತಿ ಗ್ರಹ ಬಂದು ಬುಧ ಗ್ರಹ. ಈ ಒಂದು ಸಂಪೂರ್ಣ 4 ಪಾದಗಳನ್ನು ರೇವತಿ ನಕ್ಷತ್ರ 4 ಪಾದಗಳು ಮೀನರಾಶಿಯಲ್ಲೇ ಬರುತ್ತೆ. ಹಾಗಾಗಿ ಈ ಒಂದು ಮೀನರಾಶಿಯಲ್ಲಿ ಗುರುಗೆ ಸ್ವಕ್ಷೇತ್ರ ಆಗಿರೋದ್ರಿಂದ ಮೀನರಾಶಿಯಲ್ಲಿ ಗುರು ಇದ್ದರೆ ಅದು ಶುಭಯೋಗ. ಮೀನರಾಶಿಯಲ್ಲಿ ಶುಕ್ರ ಉಚ್ಚನಾಗುವ ಕಾರಣ ಶುಕ್ರನಿದ್ದರೆ ಅದು ಸಹ ಒಳ್ಳೆ ಶುಭಯೋಗ, ಶುಭ ಫಲಗಳ ಕೊಟ್ಟೇ ಕೊಡ್ತಾನೆ. ನಂತರ ಇರ್ತಕ್ಕಂಥದ್ದು ಶನಿಯ ನಕ್ಷತ್ರ. ಶನಿ ಉತ್ತರಾಭಾದ್ರ ನಕ್ಷತ್ರ ಆಗಿರೋದ್ರಿಂದ ಶನಿ ಗ್ರಹನು ಸಹ ಮೀನರಾಶಿಯಲ್ಲಿದ್ದಾಗ ಅದರಲ್ಲೂ ಈ ಒಂದು ಬುಧನ ನಕ್ಷತ್ರ, ರೇವತಿ ನಕ್ಷತ್ರ ಅಥವಾ ಉತ್ತರಾಭಾದ್ರಪದ ನಕ್ಷತ್ರದಲ್ಲಿ ಶನಿ ಇದ್ದಾಗ ಹೆಚ್ಚು ಶುಭ ಫಲಗಳನ್ನ ಕೊಟ್ಟೇ ಕೊಡ್ತಾನೆ. ನಂತರ ಬುಧ ನೋಡಿ, ರೇವತಿ ನಕ್ಷತ್ರ ಆಕ್ಚುಲಿ ನೋಡಿದ್ರೆ ಬುಧನಿಗೆ ಮೀನರಾಶಿ ಬಂದು ನೀಚ ಸ್ಥಾನ, ಇಲ್ಲಿ ನೀಚನಾಗ್ತಾನೆ. ಆದರೆ ಬುಧ ತನ್ನ ಸ್ವಂತ ನಕ್ಷತ್ರ ರೇವತಿ ನಕ್ಷತ್ರದಲ್ಲಿದ್ದಾಗ ಆ ನೀಚತ್ವದ ಪ್ರಮಾಣ ಕಡಿಮೆ ಇರುತ್ತೆ. ಯಾಕಂದ್ರೆ ಇದು ಸ್ವಂತ ನಕ್ಷತ್ರ ಆಗಿರುವ ಕಾರಣ ನೀಚತ್ವದ ಪ್ರಮಾಣ ಕಡಿಮೆ ಆಗ್ತದೆ. ಆಗ ಈ ರೇವತಿ ನಕ್ಷತ್ರ ಅಧಿಪತಿ ಬುಧ ಈ ರೇವತಿ ನಕ್ಷತ್ರದಲ್ಲಿ ಇದ್ದು ಗುರು ಏನಾದರೂ ಒಳ್ಳೆ ಸ್ಥಾನಗಳಲ್ಲಿ, ಕೇಂದ್ರ ಸ್ಥಾನಗಳಲ್ಲಿ, ತ್ರಿಕೋಣ ಸ್ಥಾನಗಳಲ್ಲಿ ಇದ್ದಾಗ ಖಂಡಿತವಾಗ್ಲೂ ಉತ್ತಮವಾದ ಫಲಗಳನ್ನು ನೀವು ಬುಧನಿಂದ ನಿರೀಕ್ಷೆ ಮಾಡಬಹುದು. ಸೊ ಹಾಗಾಗಿ ಈ ಮೀನರಾಶಿ ಏನಾದರೂ 1, 2, 4, 5, 9, 11 ಮನೆಗಳಾದ್ರೆ ಗುಡ್, ಒಳ್ಳೆ ವೆರಿ ಗುಡ್, ಒಳ್ಳೆ ಉತ್ತಮವಾದಂಥ ಫಲಗಳನ್ನ ನೀವು ತಗೋಬಹುದು. ಹಾಗಾಗಿ ಇನ್ನು ಮಧ್ಯಮ ವರ್ಗದಲ್ಲಿ ಮೀಡಿಯಂ ಆಗಿ ಫಲ ಸಿಗ್ತಕ್ಕಂಥದ್ದು 3, 6, 7, 10 ಆದ್ರೆ ನಿಮಗೆ ಅಲ್ಪ ಪ್ರಮಾಣ ಮಧ್ಯಮ ವರ್ಗದಲ್ಲಿ ಅಂದ್ರೆ ಮೀಡಿಯಂ ಆಗಿ ಸ್ವಲ್ಪ ನಿಮಗೆ ರಿಸಲ್ಟ್ ಬರ್ತಕ್ಕಂಥದ್ದೆಲ್ಲ ಮೀಡಿಯಂ ಆಗಿರುತ್ತೆ. ನಂತರ ಅದಕ್ಕಿಂತ ಕಡಿಮೆ ಬರ್ತಕ್ಕಂಥದ್ದು 8, 12ನೇ ಭಾವ ಆದ್ರೆ ಮೀನರಾಶಿ ಏನಾದ್ರೂ 8, 12ನೇ ಮನೆ ಆಗಿದ್ರೆ ಆಗ ಇದರಲ್ಲಿ ಇರತಕ್ಕಂಥ ಗ್ರಹಗಳ ಪ್ರಭಾವ ನಿಮ್ಗೆ ಲೋ ಆಗುತ್ತೆ, ಕಡಿಮೆ ಆಗ್ತದೆ, ತುಂಬಾ ಸಾಧಾರಣ ಮಟ್ಟದಲ್ಲಿ ಫಲ ಸಿಗ್ತಕ್ಕಂಥದ್ದು ಆಗ್ತದೆ. ಹಾಗಾಗಿ ಮೊದಲನೇದಾಗಿ ಈ ಪೂರ್ವಾಭಾದ್ರ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವರು, ಅದರಲ್ಲೂ ಚಂದ್ರ ಏನಾದರೂ ಪೂರ್ವಭಾದ್ರ ನಕ್ಷತ್ರದಲ್ಲಿದ್ರೆ ಮೀನರಾಶಿಯಲ್ಲಿ ಅತ್ಯಂತ ಶುಭಯೋಗ. ಆ ನಕ್ಷತ್ರಾಧಿಪತಿ ಗುರು ಏನಾದರೂ ಚೆನ್ನಾಗಿದ್ರೆ ಖಂಡಿತವಾಗ್ಲೂ ಉತ್ತಮವಾದಂಥ ವಿದ್ಯಾಭ್ಯಾಸ, ಹೈಯರ್ ಎಜುಕೇಶನ್ ಇರ್ಬೋದು, ತಾಯಿ ಸೌಖ್ಯ, ಮಾತೃ ಸೌಖ್ಯ, ಸ್ವಂತ ಮನೆ ಬರತಕ್ಕಂಥದ್ದಿರಬಹುದು, ಸ್ತ್ರೀ ಪ್ರೀತಿ ಪ್ರೇಮ, ಅಥವಾ ಧನ ಒಂದು ಫಾರಿನ್ ಟ್ರಿಪ್ ಹೋಗ್ತಕ್ಕಂಥದ್ದು, ಸಂಚಾರ ಜಾಸ್ತಿ ಮಾಡ್ತಕ್ಕಂಥದ್ದು, ವಿದೇಶಿ ಪ್ರಯಾಣ ಆಗ್ತಕ್ಕಂಥದ್ದು ಎಲ್ಲ ಉಂಟಾಗ್ತದೆ. ಆದರೆ ಮೀನರಾಶಿಯಲ್ಲಿ ಕೆಲವೊಂದು ಲೋಪದೋಷಗಳು ಬರುತ್ತೆ, ತಿಳಿಸ್ಕೊಡ್ತೀನಿ ಏನು ಅಂತ. ಈಗ ಮೊದಲನೇದಾಗಿ ಪೂರ್ವಭದ್ರ ನಕ್ಷತ್ರದ ಕೊನೆಯ ಪಾದದಲ್ಲಿ ಕೇತು, ಚಂದ್ರ, ಶುಕ್ರ, ರವಿ, ಕುಜ, ಗುರು ಇಷ್ಟು ಗ್ರಹಗಳು ಬಂದಾಗ ಅದರಲ್ಲೂ ಏನಾದರೂ 1, 2, 4, 5, 9, 11 ಮನೆಗಳಾದರೆ ಅತ್ಯಂತ ಶುಭ ಫಲಗಳು ಕೊಡ್ತಾರೆ. ಈ ಗ್ರಹಗಳ ದಶೆಗಳು ಬಂದಾಗ ಅಥವಾ ಈ ಗ್ರಹಗಳ ಭುಕ್ತಿಗಳು ನಡೀತಾ ಇದ್ರೂ ಸಹ ಖಂಡಿತವಾಗ್ಲೂ ಶುಭ ಫಲಗಳನ್ನ ಕೊಟ್ಟೇ ಕೊಡ್ತಾರೆ. ಅದು 3, 6, 7, 10 ಆದರೆ ಸ್ವಲ್ಪ ಪ್ರಮಾಣ ಕಡಿಮೆ ಆಗ್ತದೆ, ಒಂದು ಮೀಡಿಯಂ ಲೆವೆಲ್ಗೆ ನಿಮಗೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಸೊ ಹಾಗಾಗಿ ನಂತರ ಬರತಕ್ಕಂಥದ್ದು ಉತ್ತರಾಭಾದ್ರಪದ ನಕ್ಷತ್ರ. ಯಾರು ಉತ್ತರಾಭಾದ್ರಪದ ನಕ್ಷತ್ರದಲ್ಲಿ ಹುಟ್ಟಿರ್ತಾರೋ ಅವ್ರಿಗೆ ಚಂದ್ರ ಉತ್ತರಾಭಾದ್ರ ನಕ್ಷತ್ರದಲ್ಲಿ ಇರ್ತಾನೆ, ಮೀನರಾಶಿಯಾಗುತ್ತೆ. ಈ ರಾಶಿಯಾಧಿಪತಿ ಗುರು ಏನಾದರೂ ಕರ್ಕಾಟಕದಲ್ಲಿ ಉಚ್ಚನಾಗಿದ್ದರೆ, ಅಥವಾ ಗುರು ಏನಾದರೂ ಕೇಂದ್ರ ಸ್ಥಾನಗಳಲ್ಲಿದ್ದರೆ, ಅಥವಾ ಚಂದ್ರ ಏನಾದರೂ ಮೀನರಾಶಿಯಲ್ಲಿ ಉತ್ತರಾಭಾದ್ರಪದ ನಕ್ಷತ್ರದಲ್ಲಿದ್ದು ಈ ನಕ್ಷತ್ರಾಧಿಪತಿ ಶನಿ ಆದರೂ ಮಕರ, ಕುಂಭ ಅಥವಾ ತುಲಾ ರಾಶಿಯಲ್ಲಿದ್ದರೆ ಖಂಡಿತವಾಗ್ಲೂ ಇವರಿಗೆ ಉನ್ನತವಾದಂಥ ಉದ್ಯೋಗ ಸಿಗುತ್ತೆ. ಒಳ್ಳೆ ಉತ್ತಮವಾದಂಥ ಉದ್ಯೋಗ, ಜೀವನ, ಒಂದು ಜೀವನಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲಾ ಆ ಮೂಲಭೂತ ಸೌಕರ್ಯಗಳು ಬಹಳ ಅಚ್ಚುಕಟ್ಟಾಗಿ ಆಗ್ತಕ್ಕಂಥದ್ದು. ಆಮೇಲೆ ವಿಶೇಷವಾಗಿ ಹೇಳ್ತಬೇಕಂದ್ರೆ ಸ್ಥಿರಾಸ್ತಿ ಅಂತಕ್ಕಂಥದ್ದು, ಈ ಲ್ಯಾಂಡ್ ಪ್ರಾಪರ್ಟಿ ಅಂತಕ್ಕಂಥದ್ದು ಹೆಚ್ಚಾಗಿ ಸಿಗ್ತಕ್ಕಂಥದ್ದು ಆಗ್ತದೆ ಇವರ ಜೀವನದಲ್ಲಿ. ನಂತರ ಈ ಉತ್ತರಾಭಾದ್ರಪದ ನಕ್ಷತ್ರದಲ್ಲಿ ಶನಿ, ಶುಕ್ರ, ಗುರು, ಕುಜ, ಚಂದ್ರ ಈ ಗ್ರಹಗಳಲ್ಲಿ ಯಾರೇ ಇದ್ರೂ ಅದರಲ್ಲಿ ಏನಾದರೂ ಆ ಮನೆಗಳನ್ನು ಹೇಳಿರ್ತಕ್ಕಂಥ ನಂಬರ್ಸ್ ಅಲ್ಲಿದ್ರೆ ಮನೆ ಮೀನರಾಶಿ ಖಂಡಿತವಾಗ್ಲೂ ಅತ್ಯಂತ ಶುಭ ಯೋಗ. ವಿದ್ಯಾಭ್ಯಾಸದಲ್ಲಿ ಇರಬಹುದು, ಆಸ್ತಿ ವಿಚಾರದಲ್ಲಿ ಇರಬಹುದು, ದುಡ್ಡಿನ ವಿಚಾರದಲ್ಲಿ ಇರಬಹುದು, ತಂದೆಯ ಅನುಕೂಲ, ವಿಶೇಷವಾಗಿ ತಂದೆಯ ಅತ್ಯಂತ ಹೆಚ್ಚು ಶುಭಯೋಗ ಉಂಟಾಗ್ತದೆ. ತಂದೆ, ಚಿಕ್ಕಪ್ಪ, ದೊಡ್ಡಪ್ಪ ಯಾರ್ಯಾರಿರ್ಬೋದು ಅವರಿಗೆಲ್ಲ ಸ್ವಲ್ಪ ಅನುಕೂಲ ಆಗ್ತದೆ. ಆ ನಕ್ಷತ್ರ ಅಧಿಪತಿ ಶನಿ ಚೆನ್ನಾಗಿರ್ಬೇಕು. ಈ ನಕ್ಷತ್ರದಲ್ಲಿ ಯಾವ ಗ್ರಹ ಇದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಈ ನಕ್ಷತ್ರದಲ್ಲಿ ಈ ನಕ್ಷತ್ರ ಅಧಿಪತಿ ಶನಿ ಗ್ರಹ ಉಚ್ಚನಾಗಿದ್ರೇನೋ ಅಥವಾ ಕೇಂದ್ರ ತ್ರಿಕೋಣ ಸ್ಥಾನಗಳಲ್ಲಿದ್ರೆ ಖಂಡಿತ ಶುಭ ಫಲಗಳು ಕೊಟ್ಟೇ ಕೊಡ್ತಾರೆ. ಆ ದಶೆಗಳು ಬಂದಾಗ, ಆ ಗ್ರಹಗಳ ದಶಾಭುಕ್ತಿಗಳು ಬಂದ್ರೆ ಖಂಡಿತವಾಗ್ಲೂ ಒಳ್ಳೆ ರಿಸಲ್ಟ್ ನೀವು ತಗೋಬಹುದು. ಇನ್ನು ಅದೇ ರೀತಿ ರೇವತಿ ನಕ್ಷತ್ರ, ಈ ರೇವತಿ ನಕ್ಷತ್ರದಲ್ಲಿ ಶುಕ್ರ ಆಗ್ಲಿ, ಶುಕ್ರ ಇದ್ರೆ ಅಂತೂ ಸಂಪೂರ್ಣ ರಾಜಯೋಗ. ರೇವತಿ ನಕ್ಷತ್ರದಲ್ಲಿ ಶುಕ್ರ ಇದ್ರೆ ಅದು ಕಂಪ್ಲೀಟ್ ಪರಮ ಉಚ್ಚ ಸ್ಥಾನಕ್ಕೆ ಬರ್ತಾನೆ. ಯಾಕೆಂದ್ರೆ ಶುಕ್ರ ಸಂಪೂರ್ಣವಾಗಿ ಬಲ ಆಗೋದು ರೇವತಿ ನಕ್ಷತ್ರದಲ್ಲಿ. ಆ ಗುರು ನಕ್ಷತ್ರ ಇಲ್ಲಿ ಪೂರ್ವಭದ್ರದಲ್ಲೂ ಸ್ವಲ್ಪ ಪ್ರಮಾಣ ಉಚ್ಚನಾಗಿದ್ದು ಸ್ವಲ್ಪ ಪ್ರಮಾಣ ಕಡಿಮೆ ಇರುತ್ತೆ, ಉತ್ತರಾಭಾದ್ರದಲ್ಲೂ ಸ್ವಲ್ಪ ಪ್ರಮಾಣ ಕಡಿಮೆ ಇರುತ್ತೆ. ಆದರೆ ಶುಕ್ರ ಏನಾದರೂ ರೇವತಿ ನಕ್ಷತ್ರಕ್ಕೆ ಬಂದಾಗ ಸಂಪೂರ್ಣ ಬಲ ಆಗ್ತಾನೆ, ಸಂಪೂರ್ಣ ಉಚ್ಚನಾಗುತ್ತಾನೆ. ಆಗ ಅದ್ಭುತವಾದ ಫಲಗಳು ಕೊಡ್ತಾನೆ. ಅದು ನಿಮಗೆ ಒಳ್ಳೆ ಒಳ್ಳೆ ಸಿನಿಮಾ ಕ್ಷೇತ್ರಕ್ಕಿರ್ಬೋದು, ರಾಜಕೀಯ ಕ್ಷೇತ್ರಕ್ಕಿರ್ಬೋದು, ಶ್ರೀಮಂತಿಕೆಗೆ, ಧನಯೋಗಕ್ಕೆ, ಆಸ್ತಿ ಪಾಸ್ತಿ, ಎಜುಕೇಶನ್ ಎಲ್ಲದಕ್ಕೂ ಅತ್ಯಂತ ಶುಭ ಫಲಗಳು ಕೊಟ್ಟೇ ಕೊಡುತ್ತೆ. ಆದರೆ ಮ್ಯಾರೇಜ್ ವಿಚಾರದಲ್ಲಿ, ನಿಮ್ಮ ಪ್ರೀತಿ ಪ್ರೇಮದ ವಿಚಾರದಲ್ಲಿ, ಬಾಳ ಸಂಗತಿ ವಿಚಾರದಲ್ಲಿ ಒಂದು ಸ್ವಲ್ಪ ಏನಾಗ್ತದೆ, ಡಿಸಪಾಯಿಂಟ್ ಆಗ್ತದೆ, ಕನ್ಫ್ಯೂಷನ್ ಆಗ್ತದೆ, ಗೊಂದಲಕ್ಕಾಗ್ತಕ್ಕಂಥ ಸಾಮಾನ್ಯವಾಗಿ ಸ್ಟಾರ್ಟಿಂಗ್ ಅಲ್ಲಿ ಬಂದೇ ಬರ್ತದೆ.
ನಂತರ ಈ ಒಂದು ಬುಧನ ನಕ್ಷತ್ರದಲ್ಲಿ ಗುರು, ಕುಜ, ಕೇತು, ರವಿ, ಶುಕ್ರ, ಚಂದ್ರ ಯಾರೇ ಗ್ರಹಗಳಿದ್ರು ಹೈಯರ್ ಎಜುಕೇಶನ್ ಖಂಡಿತವಾಗ್ಲೂ ಸಿಗುತ್ತೆ. ಜೊತೆಗೆ ಒಂದೊಳ್ಳೆ ಏನಂತೀವಿ ನಾವು ಉದ್ಯೋಗದಲ್ಲಿ ಪ್ರಮೋಷನ್ಸ್ ಆಗ್ತಕ್ಕಂಥದ್ದು, ಅತ್ಯಂತ ಹೆಚ್ಚು ಧನಲಾಭ ಆಗ್ತಕ್ಕಂಥ ಯೋಗ ಉಂಟಾಗ್ತದೆ. ಆಮೇಲೆ ವಿಶೇಷವಾಗಿ ಆ ಒಂದು ಸುಂದರವಾದ ಒಂದು ಹೆಂಡತಿ ಸಿಗ್ತಕ್ಕಂಥದ್ದು, ಅವ್ರಿಗೂ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿರ್ತಕ್ಕಂಥದ್ದು. ಆಮೇಲೆ ಅವ್ರ ಬಾಳ ಸಂಗತಿ, ನಿಮ್ಮ ಮನೆಗೆ ನೀವು ಗಂಡು ಜಾತಕ ಆದ್ರೆ ಒಂದು ಒಳ್ಳೆ ಹೆಂಡತಿ ಸಿಗ್ತಕ್ಕಂಥದ್ದು, ಹೆಣ್ಮಕ್ಳ ಜಾತಕ ಆದ್ರೆ ಒಳ್ಳೆ ಗಂಡ ಸಿಗ್ತಕ್ಕಂಥದ್ದು ಸಹ ಆಗ್ತದೆ. ಆದರೆ ಶುಕ್ರನ ಜೊತೆ ರಾಹು ಬರಬಾರದು. ಈ meena rashi ಯಲ್ಲಿ ಶುಕ್ರನ ಜೊತೆ ರಾಹು ಬರಬಾರದು, ಶುಕ್ರನ ಜೊತೆ ಕುಜ ಬರಬಾರದು, ಶುಕ್ರನ ಜೊತೆ ಕೇತು ಬರಬಾರ್ದು, ಮಾಂದಿ ಬರಬಾರ್ದು. ಈ ಗ್ರಹಗಳು ಬಂದಾಗ ನಿಮ್ಮ ಬಾಳ ಸಂಗಾತಿ ವಿಚಾರದಲ್ಲಿ ಒಂದಷ್ಟು ಸಣ್ಣ ಪುಟ್ಟ ಲೋಪದೋಷ ಉಂಟಾಗ್ತದೆ. ಒಂದ್ ವೇಳೆ ಜಗಳ ಆಗೋದಿರ್ಬೋದು, ಡೈವರ್ಸ್ ಆಗೋದಿರ್ಬಹುದು, ಇನ್ನೇನಾದ್ರು ಸಣ್ಣ ಪುಟ್ಟ ಒಂದು ಕಿರಿಕಿರಿ ಉಂಟಾಗ್ತದೆ ಖಂಡಿತವಾಗ್ಲೂ. ಹಾಗಾಗಿ ಈ ಒಂದು ಶನಿಯ ನಕ್ಷತ್ರ ಉತ್ತರಾಭಾದ್ರ ನಕ್ಷತ್ರದಲ್ಲಿ ಎಸ್ಪೆಷಲಿ ಹೇಳ್ಬೇಕಂದ್ರೆ ಕುಜ, ಶನಿ ಅಥವಾ ಶುಕ್ರ, ಗುರು ಯಾರೇ ಗ್ರಹಗಳಿದ್ರು ಅವ್ರಿಗೆ ಪ್ರಾಪರ್ಟಿ ವಿಚಾರದಲ್ಲಿ ಇರಬಹುದು, ಉದ್ಯೋಗದ ವಿಚಾರದಲ್ಲೂ ಖಂಡಿತ ಒಳ್ಳೆ ಅನುಕೂಲ ಆಗ್ತದೆ ಆ ನಕ್ಷತ್ರ ಅಧಿಪತಿ ಶನಿ ಚೆನ್ನಾಗಿದ್ದಾಗ. ನಂತರ ಇನ್ನು ಒಂದು ಈ meena rashi ಯಲ್ಲಿ ಬುಧ ಎಲ್ಲೇ ಇದ್ರೂ ಶುಕ್ರ ಏನಾದ್ರೂ ಜೊತೆ ಇದ್ರೆ ಖಂಡಿತವಾಗ್ಲೂ ನೀಚಭಂಗ ರಾಜಯೋಗ ಆಗ್ತದೆ. ಆಗ ನಿಮಗೆ ಬುಧನ ಮನೆಗಳಿಂದ ಬರಬೇಕಾಗಿರ್ತಕ್ಕಂಥ ಎಲ್ಲಾ ಸಂಪೂರ್ಣ ಫಲ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಇದಿಷ್ಟು ಪ್ಲಸ್ ಪಾಯಿಂಟ್ ಆಗ್ತದೆ. ಒಂದ್ ವೇಳೆ meena rashi ಯಲ್ಲಿ ರಾಹು ಇದ್ದು ಇದು ಒಂದನೇ ಮನೆ ಆದ್ರೆ ದೋಷಕಾರಿಯಾಗ್ತದೆ, ಅಥವಾ ಎಂಟನೇ ಮನೆ ಆದ್ರೆ, ಅಥವಾ ಆರನೇ ಮನೆ ಆದ್ರೆ, ಅಥವಾ 12ನೇ ಮನೆ ಆದ್ರೆ ಅಲ್ಲೇನಾದ್ರೂ ರಾಹು, ಕುಜ, ಮಾಂದಿ ಈ ತರ ಪಾಪಗ್ರಹಗಳು ಬಂದಾಗ ಆ ದಶೆಗಳಲ್ಲಿ, ಆ ಭುಕ್ತಿಗಳಲ್ಲಿ ಜಲಕಂಟಕ ಉಂಟಾಗ್ತಕ್ಕಂಥದ್ದು, ನೀರಿಂದ ಸಮಸ್ಯೆ ಆಗ್ತಕ್ಕಂಥದ್ದು, ವಾಟರ್ ಇನ್ಫೆಕ್ಷನ್ ಆಗ್ತಕ್ಕಂಥದ್ದು, ಬಾಡಿಯಲ್ಲಿ ಯೂರಿನರಿ ಇನ್ಫೆಕ್ಷನ್ ಆಗ್ತಕ್ಕಂಥದ್ದು, ಆಮೇಲೆ ದಾಂಪತ್ಯದಲ್ಲಿ ವಿರಸ ಬರ್ತಕ್ಕಂಥದ್ದು, ಕುಟುಂಬದಲ್ಲಿ ಕಲಹಗಳಾಗ್ತಕ್ಕಂಥದ್ದು, ಆಪಾದನೆಗಳು ಬರ್ತಕ್ಕಂಥದ್ದು, ಸ್ತ್ರೀಯರಿಂದ ಸ್ವಲ್ಪ ನಿಮಗೆ ಮೋಸ ಆಗ್ತಕ್ಕಂಥದ್ದು ಇರ್ಬೋದು, ಅಥವಾ ಸ್ತ್ರೀಯರಿಂದ ತೊಂದರೆ ಆಗ್ತಕ್ಕಂಥದ್ದು, ಈ ಸ್ತ್ರೀಯರ ವಿಚಾರದಲ್ಲಿ ಮನಸ್ಸಿಗೆ ಡಿಸಪಾಯಿಂಟ್ ಆಗ್ತಕ್ಕಂಥದ್ದು ಸಹ ನಿಮಗೆ ಖಂಡಿತವಾಗ್ಲೂ ಉಂಟಾಗ್ತದೆ. ಇದರೇನಾದ್ರು meena rashi ಯಲ್ಲಿ ರಾಹು, ಕುಜ, ಶುಕ್ರ, ಮಾಂದಿ ಎಲ್ಲ ಒಟ್ಟೊಟ್ಟಿಗೆ ಬಂದ್ರೆ, ಅಥವಾ ಶುಕ್ರನ ಜೊತೆ ಶುಕ್ರನಿಗೆ ದೃಷ್ಟಿ ಕೊಟ್ರೆ ಕುಜ ಅಥವಾ ರಾಹು ಜೊತೆಲಿದ್ದಾಗ ಇದೆಲ್ಲ ದೋಷಕಾರಿಯಾಗ್ತದೆ. ಹಾಗಾಗಿ ಯಾವ ನಕ್ಷತ್ರದಲ್ಲಿ ಇರ್ತಾನೋ ಶುಕ್ರ ಆಗ್ಲಿ ಯಾವುದೇ ಗ್ರಹ ಆಗ್ಲಿ ಯಾವ ನಕ್ಷತ್ರದಲ್ಲಿರುತ್ತೋ ಆ ನಕ್ಷತ್ರ ಅಧಿಪತಿ ಚೆನ್ನಾಗಿದ್ರೆ ಖಂಡಿತವಾಗ್ಲೂ ಉತ್ತಮವಾದಂಥ ಫಲಗಳನ್ನ ನೀವು ತಗೋಬಹುದು. meena rashi ಏನಾದರೂ 10, 4 ಅಥವಾ 11 ಈ ತರ ಮನೆಗಳಾದ್ರೆ ಡಬಲ್ ಡಬಲ್ ಮನೆಗಳಾದ್ರೆ ಎರಡೆರಡು ಮನೆಗಳಾಗ್ತಕ್ಕಂಥದ್ದು, ಸ್ಥಿರಾಸ್ತಿ ಜಾಸ್ತಿ ಆಗ್ತಕ್ಕಂಥದ್ದು, ಲ್ಯಾಂಡ್ ವಿಚಾರದಲ್ಲಿ ಲಾಭ ಆಗ್ತಕ್ಕಂಥದ್ದು ಖಂಡಿತವಾಗ್ಲೂ ಅದ್ಭುತವಾದ ಫಲ ಕೊಟ್ಟೇ ಕೊಡುತ್ತೆ. ಆಮೇಲೆ ನಿಮಗೆ ನಿಮ್ಮ ಬಾಳ ಸಂಗಾತಿ ಮುಖಾಂತರ ನಿಮಗೆ ಲಾಭ ಆಗ್ತಕ್ಕಂಥದ್ದು, ಉದ್ಯೋಗದಲ್ಲಿ ಸ್ವಲ್ಪ ಪ್ರಮೋಷನ್ ಆಗ್ತಕ್ಕಂಥದ್ದು, ಬೇರೆ ಬೇರೆ 2-3 ತರ ದಾರಿಯಿಂದ ಸಂಪಾದನೆ ಆಗ್ತಕ್ಕಂಥದ್ದು ಯೋಗ ಸಹ ಖಂಡಿತವಾಗ್ಲೂ ಜೀವನದಲ್ಲಿ ಉಂಟಾಗ್ತದೆ.
ಹಾಗಾಗಿ ಇದು ಜಲತತ್ವ ರಾಶಿಯಾಗಿರೋದ್ರಿಂದ ಈ ಜಲತತ್ವ ರಾಶಿಯಲ್ಲಿ ಮಾಂದಿ ಬರಬಾರ್ದು, ರಾಹು ಬರಬಾರ್ದು. ರಾಹು ಮಾಂದಿ ಏನಾದರೂ ಬಂದು ಆ ಮನೆ 8 ಆದರೆ, ಆ ಮನೆ 12 ಆದರೆ, ಅಥವಾ ಆ ಮನೆ ಏನಾದರೂ 1 ಆದರೆ, ಲಗ್ನನೇ ಆದರೆ ಖಂಡಿತವಾಗ್ಲೂ ಜಲಕಂಟಕ ಇರ್ಬೋದು, ವಾಟರ್ ಇನ್ಫೆಕ್ಷನ್ ಇರ್ಬೋದು, ಥ್ರೋಟ್ ಇನ್ಫೆಕ್ಷನ್ ಇರ್ಬೋದು, ಕಫ ಕಟ್ತಕ್ಕಂಥ ಇರ್ಬೋದು, ಇನ್ನೇನಾದರೂ ನಿಮ್ಗೆ ಯೂರಿನರಿ ಇನ್ಫೆಕ್ಷನ್ ಆಗ್ತಕ್ಕಂಥದ್ದು, ಗರ್ಭಕೋಶ ಸಮಸ್ಯೆಗಳಾಗೋದು ಹೆಣ್ಮಕ್ಳಿಗಾದರೆ ಈ ಥರ ಸಮಸ್ಯೆಗಳಾಗ್ಬಿಡುತ್ತೆ. ಹಾಗಾಗಿ ದಯವಿಟ್ಟು ಈ ಒಂದು meena rashi ಯಾರಿಗಾದ್ರೂ 8ನೇ ಮನೆ ಇದ್ದು ಅಲ್ಲೇನಾದರೂ ರಾಹು ಇದ್ದರೆ ಅಥವಾ ಅಲ್ಲೇನಾದರೂ ಪಾಪಗ್ರಹಗಳು ಶುಭಗ್ರಹಗಳ ಜೊತೆ ಇದ್ದಾಗ ಆ ದಶಮಿ ಬಂದಾಗ ಒಂದಷ್ಟು ಶಾಂತಿ ಪೂಜೆಗಳು, ಮಹಾಮೃತ್ಯುಂಜಯ ಹೋಮ, ರುದ್ರಾಭಿಷೇಕ ಮಾಡಿಸ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಆ ದೋಷಗಳನ್ನು ನಿವಾರಣೆಯಾಗಿ ಒಂದು ಉತ್ತಮ ಫಲಗಳನ್ನು ತಗೋಬಹುದು. ಆಮೇಲೆ ಈ meena rashi ಏನಾದರೂ 7ನೇ ಮನೆಯಾಗಿ ಈ 7ನೇ ಮನೆಯಲ್ಲಿ ಶುಕ್ರ ಅಥವಾ ಬುಧ ಅಥವಾ ನಿಮಗೆ ಲಗ್ನಾಧಿಪತಿನೇ ಬಂದ್ಬಿಟ್ರೆ 7ನೇ ಮನೆಗೆ, ಅಥವಾ ಶುಕ್ರನ ಜೊತೆ ರಾಹು ಬಂದಾಗ ಎರಡು ಮದುವೆ ಆಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ ನಿಮ್ಮ ಜೀವನದಲ್ಲಿ. ಶುಕ್ರನ ಜೊತೆ ರಾಹು ಬಂದಾಗಲೂ ಆಗ್ತದೆ, ಶುಕ್ರನ ಜೊತೆ ಕುಜ ಬಂದಾಗಲೂ ಆಗ್ತದೆ, ಶುಕ್ರನ ಜೊತೆ ಬುಧ ಬಂದಾಗಲೂ ನಿಮ್ಗೆ ಬಂದಾಗಲೂ ಸಹ ಎರಡು ಮದುವೆ ಆಗ್ತಕ್ಕಂಥದ್ದು ಯೋಗ ಉಂಟಾಗ್ತದೆ. ಅದು ಏನಾದರೂ 7ನೇ ಮನೆ ಆದರೆ, ಅಥವಾ ನಿಮಗೆ ವಿಶೇಷವಾಗಿ 2ನೇ ಮನೆ ಆದರೆ, ಲಗ್ನ ಆದರೆ, ಅಥವಾ 4ನೇ ಮನೆ ಆದರೆ ಖಂಡಿತವಾಗ್ಲೂ ಆ ರೀತಿ ಒಂದು ನಿಮಗೆ ಎರಡು ಮದುವೆ ಆಗ್ತಕ್ಕಂಥದ್ದು ಅಥವಾ ಒಂದು ಮದುವೆ ಡೈವರ್ಸ್ ಆಗ್ತಕ್ಕಂಥದ್ದು, ಈ ಥರ ಏನಾದರೂ ಸಣ್ಣ ಪುಟ್ಟ ಲೋಪದೋಷ ಖಂಡಿತವಾಗ್ಲೂ ಉಂಟಾಗ್ತದೆ. ಹಾಗಾಗಿ ಶುಕ್ರ ತುಂಬ ಪ್ರಬಲ ಆಗ್ತಾನೆ ಇಲ್ಲಿ. ತುಂಬ ಒಂದು ಏನಂತೀವಿ ನಾವು, ಸ್ತ್ರೀಯರ ವಿಚಾರದಲ್ಲಿ ತುಂಬ ಆಟ ಆಗ್ಬಿಡುತ್ತೆ. ಆ ನಕ್ಷತ್ರ ಅಧಿಪತಿ ಚೆನ್ನಾಗಿರ್ಬೇಕು. ನಕ್ಷತ್ರ ಅಧಿಪತಿ ಕೆಟ್ಟರೆ ಖಂಡಿತವಾಗ್ಲೂ ದೋಷಕರ ಆಗ್ಬಿಡ್ತದೆ. ಯಾವುದೇ ನಕ್ಷತ್ರದಲ್ಲಿ ಶುಕ್ರ ಏನಾದ್ರೂ ಆ ನಕ್ಷತ್ರ ಅಧಿಪತಿ ಚೆನ್ನಾಗಿದ್ದ ಅಂದ್ರೆ ಖಂಡಿತವಾಗ್ಲೂ ಶುಭ ಫಲಗಳು ತಗೋಬಹುದು. ಸೊ ಹಾಗಾಗಿ ನೋಡ್ಕೊಳ್ಳಿ, ನಿಮ್ಮ ನಿಮ್ಮ ಜಾತಕದಲ್ಲಿ ಈ ಗ್ರಹಗಳು ಹೇಳಿರ್ತಕ್ಕಂಥ ಗ್ರಹಗಳು ಹಿಂದಿದ್ದ ಮನೆಗಳಲ್ಲಿದ್ದರೆ ಖಂಡಿತ ಶುಭ ಫಲಗಳು ಕೊಟ್ಟೇ ಕೊಡುತ್ತೆ. ಆ ಗ್ರಹಗಳ ದಶೆ ಬಂದಾಗ ಅಥವಾ ಆ ಗ್ರಹಗಳ ಭುಕ್ತಿಗಳಲ್ಲಿ ಖಂಡಿತವಾಗ್ಲೂ ನಿಮಗೆ ಶುಭ ಫಲಗಳನ್ನು ನೀವು ನಿರೀಕ್ಷೆ ಮಾಡ್ಬೋದು. meena ರಾಶಿಯಲ್ಲಿ ಗುರು ಇದ್ದು ಇನ್ಯಾವುದೇ ಗ್ರಹ ಇದ್ರೂ ಆ ಗ್ರಹಕ್ಕೆ ಒಳ್ಳೇದಾಗ್ತದೆ. meena ರಾಶಿಯಲ್ಲಿ ಗುರು ಇದ್ದು ಗುರು ವಕ್ರ ಆಗ್ಬಾರ್ದು, ಗುರು ಅಸ್ತನ ಆಗ್ಬಾರ್ದು. ಗುರು ವಕ್ರ ಆದ್ರೂ ತೊಂದರೆ, ಗುರು ಅಸ್ತನ ಆದ್ರೂ ಬಲ ಕಮ್ಮಿ ಆಗುತ್ತೆ. ಹಾಗಾಗಿ ನೋಡ್ಕೊಳ್ಳಿ ನಿಮ್ಮ ಜಾತಕದಲ್ಲಿ ಯಾವ ರೀತಿ ಯೋಗ ಇದೆ ಅಂತ ನೋಡ್ಕೊಂಡು ಕಾಮೆಂಟ್ ಮಾಡಿ ಯಾವ್ಯಾವ ಗ್ರಹ ಇದೆ ಅಂತ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೇದಾಗಲಿ.